ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಝಾನ್ಸಿಗೆ ಹಳೆದೆಲ್ಲ ನೆನಪಾಗ್ತಿದ್ರೆ ಅದಕ್ಕೆ ಅಡ್ಡಿಪಡಿಸೋಕೆ ಪ್ರಣವ್ ಬಂದಿದ್ದಾರೆ. ಡಾಕ್ಟರ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಇದರ ನಡುವೆ ರಾಘು ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ. ಪ್ರಣವ್ಗೆ ಪಾಠ ಕಲಿಸಿ ತುಳಸಿ ಅವ್ರನ್ನ ಲಾಕ್ ಮಾಡಿ ಸುಮಿತ್ರಾ ಅವ್ರನ್ನ ಕಂಡು ಹಿಡಿದು ಝಾನ್ಸಿಗೆ ಹಳೆ ನೆನಪು ಬರುವ ಹಾಗೆ ಮಾಡ್ತಾರೆ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ತನ್ನ ಹಳೆ ನೆನಪುಗಳನ್ನ ತಿಳ್ಕೊಳ್ಳೇಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಡಾಕ್ಟರ್ ಬಳಿ ಥೆರಪಿಗೆ ಅಂತ ಹೇಳಿ ಹೋಗ್ತಿದ್ದಾಳೆ. ಇತ್ತ ಕಡೆ ರಾಘು ಯಾಕೆ ಏನು ಅಂತ ಕೇಳಿದಾಗ ಝಾನ್ಸಿ ಎಲ್ಲವನ್ನ ಕೂಡ ಹೇಳ್ತಾರೆ. ಆದ್ರೆ ಇಲ್ಲಿ ಪ್ರಣವ್ ಆ ಒಂದು ಕಾರ್ನಲ್ಲಿ ತನ್ನ ಒಂದು ಮೊಬೈಲನ್ನ ಇಟ್ಟಿರೋದ್ರಿಂದಾಗಿ ಆ ಒಂದು ಮುಖಾಂತರ ತುಳಸಿ ಮತ್ತೆ ಪ್ರಣವ್ ಅವರಿಬ್ರು ಏನೇನ್ ಮಾತಾಡ್ತಿದ್ದಾರೆ ಎಲ್ಲವನ್ನ ಕೂಡ ಕೇಳಿಸ್ಕೊತಾರೆ. ಆಲ್ರೆಡಿ ಇಲ್ಲಿ ಸುಮಿತ್ರಾ ಹಾಸ್ಪಿಟಲ್ ಇಂದ ತಪ್ಪಿಸ್ಕೊಂಡಿದ್ದಾಳೆ, ನಮ್ಮ ಕಡೆಯವರು ಅವಳನ್ನ ಹುಡುಕ್ತಿದ್ದಾರೆ ಅನ್ನೋ ವಿಷಯವನ್ನ ಪ್ರಣವ್ ತುಳಸಿಗೆ ತಿಳಿಸಿರ್ತಾರ. ಅದರ ನಡುವೆ ಇಲ್ಲಿ ರಾಘು ಮತ್ತೆ ಝಾನ್ಸಿ ಮಾತಾಡೋದನ್ನ ಕೇಳಿಸ್ಕೊಂಡಂತ ಅವರಿಗೆ ಅಚ್ಚರಿಯಾಗತ್ತ. ಯಾಕಂದ್ರೆ ಏನಾದ್ರೂ ಥೆರಪಿ ತಗೊಂಡು ಅವಳಿಗೆ ಹಳೇದೆಲ್ಲ ನೆನಪಾಯ್ತು ಅಂದ್ರೆ ನಮ್ಮ ಪ್ಲಾನ್ ಫ್ಲಾಪ್ ಆಗತ್ತ. ಹಾಗಾಗಿ ಯಾವುದೇ ಕಾರಣಕ್ಕೂ ಅವಳು ಟ್ರೀಟ್ಮೆಂಟ್ ತಗೋಬಾರ್ದು, ಆ ರೀತಿಯಲ್ಲಿ ನಾವು ಬ್ಲಾಕ್ ಮಾಡ್ಬೇಕು ಅಂತ ಹೇಳಿ ತುಳಸಿ ಪ್ರಣವ್ ಮಾತನಾಡ್ಕೋತಾರ. ಅಲ್ಲಿ ಝಾನ್ಸಿ ರಾಘು ಮಾತಾಡ್ಬೇಕಿದ್ರೆ ಡಾಕ್ಟರ್ ಹೆಸರು, ಅಡ್ರೆಸ್ ಎಲ್ಲವನ್ನ ಕೂಡ ಮಾತನಾಡ್ಕೋತಾರ. ಹಾಗಾಗಿ ಫೋನಲ್ಲಿ ಕೇಳಿಸ್ಕೊಂಡಂತ ತುಳಸಿ ಮತ್ತೆ ಪ್ರಣವ್ ಮೊದಲು ಆ ಜಾಗಕ್ಕೆ ಹೋಗಿ ಅದನ್ನ ತಡಿಬೇಕು ಅಂತ ಪ್ಲಾನ್ ಮಾಡ್ತಾರ. ಅದೇ ಕಾರಣಕ್ಕೆ ತುಳಸಿ ತನ್ನ ಮಗ ಪ್ರಣವ್ನನ್ನ ಅಲ್ಲಿಗೆ ಕಳಿಸ್ತಿದಾರ. ಇತ್ತ ಕಡೆ ಝಾನ್ಸಿ ಕೂಡ ಆಲ್ರೆಡಿ ಡಾಕ್ಟರ್ ಹತ್ರ ಹೋಗ್ದಾಳೆ. ರಾಘು ಹೊರಗಡೆನೆ ಇದ್ದಾರೆ. ರಾಘು ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಝಾನ್ಸಿ ಅವರು ಹೊರಗಡೆ ಬರ್ತಿದ್ದಾಗೆ ನನ್ನ ಯಜಮಾನ ಅಂತ ಹೇಳಿ ಅನ್ಕೊಂಡ್ ಬರ್ತಾರೆ ಅಂತ ಕಾದು ಕೂತ್ಕೊಂಡಿದ್ದಾರೆ. ಇದರ ನಡುವೆ ಮಂಜುಳ್ ಅವರು ಹೂ ಮಾರ್ಕೊಂಡ್ ಬರ್ತಾರೆ. ಹೂ ಮಾರ್ಕೊಂಡ್ ಬಂದಂತ ಮಂಜುಳ್ ಅವ್ರನ್ನ ನೋಡಿದ್ದ ರಾಘು ಶಾಕ್ ಆಗ್ತಾರೆ. ಯಾಕೆ ಈ ರೀತಿ ಹೂ ಮಾರ್ತಿದ್ರ ಚಿಕ್ಕಮ್ಮ ಅಂದಾಗ, ನಾನು ನನ್ನ ಮಗ ಮತ್ತೆ ಮಗಳು ಜೀವನ ಸರಿ ಹೋದ್ರೆ ಈ ರೀತಿ ಹೂ ಮಾರಿ ಅದ್ರಲ್ಲಿ ಬಂದಿರೋ ದುಡ್ಡಿಂದ ಬೆಳ್ಳಿ ಕಿರೀಟ ಮಾಡಿಸ್ತೀನಿ ಅಂತ ದೇವರಿಗೆ ಹರಕೆ ಹೊತ್ತಿದ್ದೇನೆ, ಅದೇ ಕಾರಣಕ್ಕೆ ನಾನು ಹೂ ಮಾರ್ತಿರೋದು ಅಂತ ಹೇಳ್ತಾರೆ. ಬಟ್ ರಾಘು ಅದನ್ನ ನಂಬೋದಿಲ್ಲ. ನೀವು ನನ್ನ ಹತ್ರ ಸುಳ್ಳು ಹೇಳ್ತಿದ್ರ, ದಯವಿಟ್ಟು ಸತ್ಯವನ್ನ ಹೇಳಿ ಅಂದಾಗ, ಸರಿ ಆಯ್ತು ಮಗನೇ, ನಿನ್ನ ಹತ್ರ ಮುಚ್ಚಿಡೋದ್ರಲ್ಲಿ ಏನದ, ನಿನಗೆ ತುಂಬಾನೇ ಕಷ್ಟ ಇದೆ, ಅದೇ ಕಾರಣಕ್ಕೆ ನಿನ್ನ ಕಷ್ಟಕ್ಕೆ ಸ್ವಲ್ಪ ಹೆಗ್ಲಾಗ್ಲಿ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ದುಡಿತಾ ಇದ್ದೀನಿ ಅಂತ ಹೇಳ್ತಾರೆ. ದಯವಿಟ್ಟು ಚಿಕ್ಕಮ್ಮ ಈ ರೀತಿ ಎಲ್ಲ ಮಾಡಬೇಡಿ, ನಾನು ಮನೆ ಮಗ, ನನಗೆ ಯಾವುದೂ ಕೂಡ ಕಷ್ಟ ಆಗೋದಿಲ್ಲ, ನಾನು ನನ್ನ ಮನೆ ಜವಾಬ್ದಾರಿಯನ್ನ ಹೊತ್ಕೊಳ್ಳೋದು ಕಷ್ಟ ಅಂತ ಹೇಳಿದ್ರೆ ಹೇಗೆ, ಅದು ನನ್ನ ಕರ್ತವ್ಯ ಕೂಡ ಅಂತ ರಾಘು ಹೇಳ್ತಾರೆ. ಇದರ ನಡುವೆ ಇನ್ ಮುಂದೆ ನಿಂಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ಯಾವುದೇ ಕಾರಣಕ್ಕೂ ಈ ಕೆಲಸ ಮಾಡೋದಿಲ್ಲ ರಾಘು ಅಂತ ಕೂಡ ಮಂಜುಳವರು ಹೇಳ್ತಾರೆ. ಇದಲ್ಲದೆ ಬೇರೆ ವಿಷಯನೂ ಕೂಡ ನೀವು ಮುಚ್ಚಿಟ್ಟಿದ್ದೀರಾ ಅಲ್ವಾ, ಆ ಬೇರೆ ಯಾವ ವಿಷಯ ಕೂಡ ಮುಚ್ಚಿಟ್ಟಿಲ್ವಾ ಅಂತ ಹೇಳಿ ರಾಘು ಪ್ರಶ್ನೆ ಮಾಡಿದಾಗ ಈ ಕಡೆ ಮಂಜುಳವರು ಇಲ್ಲ ಅಂತಾನೆ ಹೇಳ್ತಾರೆ. ಯಾಕೆ ಚಿಕ್ಕಮ್ಮ ಮತ್ತೆ ಸುಳ್ಳು ಹೇಳ್ತಿದ್ರ, ಯಾಕೆ ನಾನು ಮನೆಯವನೇ ಅಲ್ಲ ಅಂತ ನಿರ್ಧಾರ ಮಾಡ್ಬಿಟ್ಟಿದ್ರೋ ಹೇಗೆ ಅಂದಾಗ, ಏನ್ ಮಾತಾಡ್ತಿದ್ಯಾ ರಾಘು, ನೀನೇ ಆ ಮನೆ ಬದುಕು ಕಣೋ ಅಂತ ಹೇಳಿ ಮಂಜುಳವರು ಹೇಳಿದಾಗ, ಹಾಗಿದ್ರೆ ಅನಿತಾ ವಿಷಯ ಯಾಕೆ, ಸಾರಿ ಪಲ್ಲವಿ ವಿಷಯ ಯಾಕೆ ಮುಚ್ಚಿಟ್ರಿ, ಆ ಒಂದು ಒಡವೆ ಕಳ್ತನ ಆಗಿರೋದ್ರ ಬಗ್ಗೆ ಯಾಕೆ ಹೇಳಲಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಅದು ನಿನಗೆ ಸುಮ್ಮನೆ ಒತ್ತಡ ಯಾತಕ್ಕೋಸ್ಕರ ಅನ್ನೋ ಕಾರಣಕ್ಕೆ ಹೇಳಲಿಲ್ಲ ರಾಘು. ನಾನೇ ಪಲ್ಲವಿ ಕರ್ಕೊಂಡು ಅನಿತಾ ಮನೆಗೆ ಹೋಗಿದ್ದೆ, ಅಲ್ಲಿ ಅವರಮ್ಮ ಒಡವೆನ ತರೋ ತನಕ ಯಾವುದೇ ಕಾರಣಕ್ಕೂ ಬರಬಾರ್ದು ಅಂತ ಹೇಳ್ಬಿಟ್ರು. ಈಗ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಚಿಕ್ಕಮ್ಮ, ಅದನ್ನು ನಾವು ಕಷ್ಟಪಟ್ಟು ದುಡ್ಡು ಕೊಟ್ಟೆ ಆ ಒಡವೆನ ತೆಗೆದುಕೊಂಡು ಹೋಗಿ ಕೊಟ್ಟಿರೋದು, ಖಂಡಿತ ಅಲ್ಲಿ ಏನೋ ನಡೆದಿದೆ, ಅದೇನು ಅನ್ನೋದನ್ನ ಪತ್ತೆ ಹಚ್ತೀನಿ, ತನ್ನ ನನ್ನ ತಂಗಿಯ ಬದುಕನ್ನ ನಾನು ಸರಿಪಡಿಸ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಚಿಕ್ಕಮ್ಮನ ಅಲ್ಲಿಂದ ಕಳಿಸ್ತಾರೆ. ಪಾಪ ನನ್ನ ಚಿಕ್ಕಮ್ಮನ ಮೇಲೆ ನಾನು ಡೌಟ್ ಪಟ್ಬಿಟ್ನಲ್ಲ, ಚಿಕ್ಕಮ್ಮನೇ ಈ ರೀತಿ ಮಾಡಿರ್ಬೋದು, ಒಡವೆ ಚೇಂಜ್ ಮಾಡಿರ್ಬೋದು ಅಂತ, ಎಂಥ ಪಾಪಿ ನಾನು, ನನ್ನ ಚಿಕ್ಕಮ್ಮ ನನಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಹೂ ಮಾಡ್ತಿದ್ದಾರೆ, ಇಂಥ ಚಿಕ್ಕಮ್ಮನ ಮೇಲೆ ನಾನು ಡೌಟ್ ಪಡಬಾರ್ದಿತ್ತು ಅಂತ ಗಿಲ್ಟ್ ಫೀಲ್ ಆಗತ್ತೆ. ಇತ್ತ ಕಡೆ ಎಲ್ಲವನ್ನ ಕೂಡ ತುಳಸಿ ಕೇಳಿಸ್ಕೊಂಡಿದ್ದಾರೆ. ತುಳಸಿ ಕೇಳಿಸ್ಕೊಂಡಿದ್ದೆ ರಾಘು ವೀಕ್ನೆಸ್ ಅವನ ಫ್ಯಾಮಿಲಿ, ಎಂತ ಒಳ್ಳೆಯವನು, ಫ್ಯಾಮಿಲಿಗೋಸ್ಕರ ಜೀವ ಕೂಡ ಕೊಡೋಕ್ ರೆಡಿ ಆಗದಾನ, ಇದನ್ನೇ ಇಟ್ಕೊಂಡು ನಾನು ನನ್ನ ಆಟ ಶುರು ಮಾಡ್ಕೋಬೇಕು ಅನ್ಕೋತಾರ. ಜೊತೆಗೆ ಪ್ರಣವ್ ಅಲ್ಲಿ ಹೋಗಿದಾನಲ್ಲ, ಏನ್ ಮಾಡ್ತಿದ್ದಾನೋ ಏನು ಅಂತ ಹೇಳಿ ಪ್ರಣವ್ಗೆ ಕಾಲ್ ಮಾಡ್ತಾರ. ಅತ್ತ ಕಡೆ ಕಾಲ್ ಮಾಡಿದಾಗ ಈ ಕಡೆ ಪ್ರಣವ್, ಅಮ್ಮ ನಾನು ರೌಡಿಗಳ ಜೊತೆ ಝಾನ್ಸಿ ಇರೋ ಕಡೆ ಹೋಗ್ತಾ ಇದ್ದೀನಿ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಆಕೆಗೆ ಥೆರಪಿ ಆಗದಿರೋ ಹಾಗೆ ನಾನು ತಡೆದೇ ತಡೀತೀನಿ ಅಂತ ಹೇಳಿ ಹೇಳ್ತಿರ್ತಾರೆ. ಇದರ ನಡುವೆ ರಾಘು ಸಾಂಗ್ ಹಾಕೊಳ್ಳೋಣ ಅಂತ ಮುಂದಾಗ್ತಾರೆ. ಡಿಸ್ಟರ್ಬೆನ್ಸ್ ಬರ್ತಿರತ್ತೆ, ನೆಟ್ವರ್ಕ್ ಸಿಗ್ತಿಲ್ವಲ್ಲ, ಕಾಲ್ ಏನಾದರೂ ಕನೆಕ್ಟ್ ಆಗಿದೆಯಾ ಅಂತ ಫೋನ್ ನೋಡ್ತಾರೆ. ಬಟ್ ಕನೆಕ್ಟ್ ಬೇರೆ ರೀತಿ ಆಗಿರುತ್ತೆ, ಯಾರೋ ಮಾತಾಡ್ತಿರೋದು ಕೇಳಿಸುತ್ತೆ, ಅಲ್ಲಿ ಪ್ರಣವ್ ಅಂತ ಗೊತ್ತಾಗುತ್ತೆ, ಬಟ್ ತುಳಸಿ ಅಂತ ಗೊತ್ತಾಗೋದಿಲ್ಲ. ಇದರ ನಡುವೆ ಅಲ್ಲಿ ಝಾನ್ಸಿ ಥೆರಪಿ ಆಗಬಾರ್ದು, ಅದನ್ನ ಅಡ್ಡಿಪಡಿಸ್ತೀನಿ ಅಂತ ಹೇಳ್ದಂಥ ಒಂದಷ್ಟು ಮಾತುಗಳು ಇಲ್ಲಿ ರಾಘು ಕಿವಿಗೆ ಬೀಳುತ್ತೆ. ಅದರ ಜೊತೆಗೆ ಇಲ್ಲಿ ರಾಘು ಯಾಕೆ ಪ್ರಣವ್ ಈ ರೀತಿ ಮಾಡ್ತಿದ್ದಾನೆ, ಏನಿರಬಹುದು ಇದರಿಂದಿನ ರಹಸ್ಯ ಅನ್ನೋದನ್ನ ತಿಳ್ಕೋಬೇಕು ಅಂತ ಪ್ರಯತ್ನ ಪಡ್ತಿದ್ರೆ ಈ ಕಡೆ ಪ್ರಣವ್ನ ನಂಬ್ಕೊಂಡು ಸುಮ್ಮನೆ ಕೂರೋಕೆ ಆಗೋದಿಲ್ಲ, ಆಮೇಲೆ ಪ್ಲಾನ್ ಫ್ಲಾಪ್ ಆದ್ರೆ ಏನ್ ಮಾಡೋದು, ನನ್ನ ಪ್ರಯತ್ನನ ನಾನು ಮಾಡಬೇಕು ಅಂತ ಹೇಳಿ ತುಳಸಿ ಅವರು ಅಪ್ಪನ ಹತ್ರ ಹೋಗಿ ನೋಡಿ, ಈಗ ಝಾನ್ಸಿ ಡಾಕ್ಟರ್ ಹತ್ರ ಥೆರಪಿ ತಗೊಳಕ್ ಹೋಗಿದ್ದಾಳೆ, ಯಾವುದೇ ಕಾರಣಕ್ಕೂ ಥೆರಪಿ ತಗೋಬಾರ್ದು, ನೀವು ಝಾನ್ಸಿಗೆ ಕಾಲ್ ಮಾಡಿ ಬರೋದಕ್ಕೆ ಹೇಳಿ ಅಂತ ಹೇಳ್ತಾರೆ. ಮೊದಲಲ್ಲಿ ಸಂಪತ್ ಕುಮಾರ್ ಒಪ್ಕೋತಾ ಇಲ್ಲ. ಇತ್ತ ಕಡೆ ಝಾನ್ಸಿಗೆ ಡಾಕ್ಟರ್, ನೋಡಮ್ಮ ನಿನ್ನ ಬದುಕಿನ ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲಾ ವಿಷಯಗಳನ್ನ ನೀನು ಹೇಳ್ತೀಯ, ಗಂಟೆ ಹೊಡಿತಿದ್ದಾಗೆ ನಿನ್ಗೆಲ್ವೂ ಕೂಡ ಮರ್ತು ಹೋಗುತ್ತೆ, ಹಾಗಾಗಿ ನಾನು ನೀನು ಮಾತಾಡಿದ ಎಲ್ಲವನ್ನ ಕೂಡ ಫೋನಲ್ಲಿ ರೆಕಾರ್ಡ್ ಮಾಡಿರ್ತೀನಿ, ಜೊತೆಗೆ ನಿನಗೆ ಅದು ನೆನಪಿರ್ಬೇಕು ಅಂದ್ರೆ ಯಾವ ಹಾದಿಯಲ್ಲಿ ಪ್ರೊಸೀಜರ್ ಮುಖಾಂತರ ನಿನ್ನನ್ನ ಆ ಸಬ್ಕಾನ್ಷಿಯಸ್ ಮೈಂಡ್ಗೆ ಕರ್ಕೊಂಡು ಹೋಗಿದ್ನು ಅದೇ ರೀತಿಯಾಗಿ ಕರ್ಕೊಂಡು ಬಂದ್ರೆ ನಿನ್ಗೆಲ್ವೂ ಕೂಡ ನೆನಪಿರುತ್ತೆ ಅಂತ ಹೇಳಿ ಈ ಕಡೆ ಝಾನ್ಸಿಯನ್ನ ಸಬ್ಕಾನ್ಷಿಯಸ್ ಮೈಂಡ್ಗೆ ದೂಡಿದ್ದಾರೆ. ಈ ಕಡೆ ಸಬ್ಕಾನ್ಷಿಯಸ್ ಅಲ್ಲಿ ಇರ್ತಕ್ಕಂಥ ಝಾನ್ಸಿ ತನ್ನ ಬದುಕಲ್ಲಿ ಏನೇ ಆಯ್ತು ಅನ್ನೋ ಎಲ್ಲ ಸತ್ಯವನ್ನ ಕೂಡ ಇಂಚಿಂಚಾಗಿ ಬಿಚ್ಚಿಡ್ತಿದ್ದಾಳೆ ಡಾಕ್ಟರ್ ಮುಂದೆ. ಜೊತೆಗೆ ತನ್ನ ಬದುಕಲ್ಲಿ ರಾಘು ಅಂತಕ್ಕಂಥ ವ್ಯಕ್ತಿ ಬಂದ, ನನ್ನ ತಾತ ನನಗೆ ವಿಲ್ಲನ್ನ ಬರೆದಿದ್ರು, ನೀನು ಮದುವೆ ಆದರೆ ಮಾತ್ರ ನಿನಗೆ ಈ ಆಸ್ತಿ ಸೇರುತ್ತೆ ಅಂತ. ಅದೇ ಕಾರಣಕ್ಕೆ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಬೇಕು ಒನ್ ಮಂತ್ಗೋಸ್ಕರ ಅಂತ ಹೇಳಿ ರಾಘುನ ನಾನು ಮದುವೆ ಆದರೆ ಆದರೆ ನಂತರ ನನಗೆ ರಾಘು ಮೇಲೆ ರಿಯಲ್ ಆಗಿ ಲವ್ ಆಯಿತು. ಅದೇ ಕಾರಣಕ್ಕೆ ನಾನು ರಾಘು ಮನೆಗೆ ಹೋಗಿ ಒಂದು ತುಂಬಿದ ಕುಟುಂಬದಲ್ಲಿ ಬದುಕೋ ಪ್ರಯತ್ನಕ್ಕೆ ಮುಂದಾದ ಅಂತ ಹೇಳಿ ಎಲ್ಲ ವಿಷಯವನ್ನ ಕೂಡ ಹೇಳ್ತಿರ್ತಾರೆ. ಈ ಕಡೆ ಸಂಪತ್ ಕುಮಾರ್ ಅವರು ಝಾನ್ಸಿಗೆ ಕಾಲ್ ಮಾಡಿದಾಗ ಡಾಕ್ಟರ್ ಝಾನ್ಸಿ ಫೋನನ್ನು ರಿಸೀವ್ ಮಾಡ್ತಾರೆ. ನಾನು ಝಾನ್ಸಿ ಜೊತೆ ಮಾತಾಡಬೇಕು ಕೊಡಿ ಅಂದಾಗ ಇಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇಲ್ಲಿ ಅವರು ಥೆರಪಿಯಲ್ಲಿದ್ದಾರೆ, ಸಬ್ಕಾನ್ಷಿಯಸ್ ಮೈಂಡಲ್ಲಿದ್ದಾರೆ, ಆ ರೀತಿ ಫೋನ್ನ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ಕಟ್ ಮಾಡಿಬಿಡ್ತಾರೆ. ಇತ್ತ ಕಡೆ ರಾಘು ಅಲ್ಲೇ ಕಾಯ್ತಿದ್ದಾರೆ, ಪ್ರಣವ್ ಹೋಗೋಕೆ ಆಗ್ತಿಲ್ಲ. ಅದೇ ಕಾರಣಕ್ಕೆ ಒಂದು ಟ್ರಾಫಿಕ್ ಪೊಲೀಸ್ ರೀತಿ ಒಬ್ಬ ಕೇಡಿಯನ್ನ ಬಿಡ್ತಾರೆ. ಆ ವ್ಯಕ್ತಿ ಬಂದಿದೆ, ಏನ್ ಸರ್ ನೀವ್ಯಾಕೆ ಇಲ್ಲಿ ಗಾಡಿ ನಿಲ್ಸ್ಕೊಂಡು ನಿಂತಿದ್ರ, ಆ ಕಡೆ ಹೋಗ್ತಾ ಇರಿ ಅಂತ ಹೇಳ್ತಾರೆ. ಇಲ್ಲ ಸರ್, ಇಲ್ಲಿ ಡಾಕ್ಟರ್ ಇದಾರಲ್ವಾ, ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋಕೆ ಹೋಗಿದ್ದಾರೆ ನಮ್ಮ ಮೇಡಮ್, ಅವ್ರು ಬರ್ತಿದ್ದಾಗೆ ಹೊರಟ್ಬಿಡ್ತೀನಿ ಅಂದಾಗ ಇಲ್ಲಿ ಚರ್ಚ್ ಮನೆ ಇದೆ, ಈ ರೀತಿ ಎಲ್ಲ ರೋಡಲ್ಲಿ ನಿಂತ್ಕೊಳ್ಳೋ ಹಾಗಿಲ್ಲ, ಪಕ್ಕದ ರೋಡಲ್ಲಿ ಹೋಗಿ ಎಷ್ಟೊತ್ತು ಬೇಕಾದರೂ ನಿಂತ್ಕೊಳ್ಳಿ, ನೀವು ಮೊದಲು ಇಲ್ಲಿಂದ ಹೊರಡಿ ಅಂತ ಹೇಳಿ ಪ್ರಣವ್ ಇಲ್ಲಿ ರಾಘುವನ್ನ ಅಲ್ಲಿಂದ ಕಳಿಸೋ ಕೆಲಸಕ್ಕೆ ಮುಂದಾಗ್ತಾರೆ. ಅದರ ಅರಿವೇ ಇಲ್ದಿರೋ ರಾಘು ಕೊನೆಗೂ ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಇಲ್ಲಿ ಪ್ರಣವ್ ತನ್ನ ರೌಡಿಗಳ ಜೊತೆ ಡಾಕ್ಟರ್ ಒಂದು ಮನೆಗೆ ನುಗ್ಗಿದ್ದಾರೆ. ಯಾರ್ರೀ ನೀವು, ಹೇಳ್ದೆ ಕೇಳ್ದೆ ಯಾಕ್ರಿ ಬಂದ್ರಿ ಅಂದಾಗ ನಿನ್ಗೆ ಪಾಠ ಕಲ್ಸೋಕ್ ಬಂದ್ವಿ ನಾವು ಅಂತ ಪ್ರಣವ್ ಹೇಳ್ತಾರೆ. ಮುಖ ಮುಚ್ಕೊಂಡಿದ್ದಾರೆ. ಇದರ ನಡುವೆ ಝಾನ್ಸಿ ನನ್ನ ಯಜಮಾನ ರಾಘು ಅನ್ನೋ ಮಾತನ್ನ ಪ್ರಣವ್ ಕೇಳಿಸ್ಕೋತಾರ. ನೋಡು, ಈಗ ಅವಳಿಗೆ ಎಚ್ಚರ ಆದ್ಮೇಲೆ ನಿನ್ನ ಎಂಗೇಜ್ಮೆಂಟ್ ಪ್ರಣವ್ ಜೊತೆ ಆಗಿತ್ತು ಅನ್ನೋ ವಿಷಯವನ್ನ ನೀನು ಹೇಳಬೇಕು ಅಂತ ಹೇಳಿ ಇನ್ಸಿಸ್ಟ್ ಮಾಡ್ತಿದ್ದಾರೆ ಡಾಕ್ಟರ್ಗೆ. ಡಾಕ್ಟರ್ ಕೂಡ ಜೀವ ಭಯಕ್ಕೋಸ್ಕರ ಅದನ್ನ ಒಪ್ಕೋತಾರೆ. ಇದರ ನಡುವೆ ರಾಘು ಬಂದು ಪ್ರಣವ್ ಎಲ್ರಿಗೂ ಕೂಡ ತಕ್ಕ ಪಾಠ ಕಲಿಸಿ ಅಲ್ಲಿಂದ ಹೋಗ್ತಾರೆ. ಇತ್ತ ಕಡೆ ಝಾನ್ಸಿಗೆ ಪ್ರಣವ್ ವಿಷಯವನ್ನೇ ಡಾಕ್ಟರ್ ಹೇಳ್ತಾರೆ. ಬಟ್ ಅದನ್ನ ನಂಬೋದು ಆಕೆಗೆ ಕಷ್ಟ ಆಗಿದೆ. ಬಟ್ ತಾನೇ ಹೇಳಿದ್ರಿಂದ ನಂಬಲೇಬೇಕಾಗಿದೆ. ಬಟ್ ಆ ಒಂದು ಮೊಬೈಲ್ ನೋಡಿದ್ರೆ ಝಾನ್ಸಿಗೆ ಎಲ್ಲ ಸತ್ಯ ಗೊತ್ತಾಗುತ್ತೆ. ಆಕೆ ಹೇಳಿದ್ದು ರಾಘು ಹೆಸರು ಅಂತಕ್ಕಂಥದ್ದು ಕೂಡ ಗೊತ್ತಾಗುತ್ತೆ, because ಎಲ್ಲವೂ ಕೂಡ ಫೋನಲ್ಲಿ ರೆಕಾರ್ಡ್ ಆಗಿದೆ. ಇದರ ನಡುವೆ ರಾಘು ತಾನೇ ನಿನ್ನ ಗಂಡ, ತಾನೇ ನಿನ್ನ ಯಜಮಾನ ಅಂತ ಹೇಳ್ಕೊಳ್ಳೋ ಒಂದು ಪರಿಸ್ಥಿತಿಯಲ್ಲಿಲ್ಲ. ಆ ಕಡೆ ಝಾನ್ಸಿ ಮದುವೆ ಪ್ರಣವ್ ಜೊತೆ ಗೊತ್ತಾಗ್ತದೆ. ಈ ಕಡೆ ಸುಮಿತ್ರಾ ಅವರನ್ನ ಕರ್ಕೊಂಡು ಬರೋದ್ರ ಮುಖಾಂತರ ಝಾನ್ಸಿ ಬದುಕಲ್ಲಿ ಬೆಳಕನ್ನ ಹಚ್ಚೋದಕ್ಕೆ ರಾಘು ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.